ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ಇವಾಗ ಸಂಜೆ ನಾಲ್ಕು ಗಂಟೆ ಆಗಿದೆ. ನಾವು ಬೆಳಗ್ಗೆ ಬಂದಿದ್ದು. ಇಲ್ಲಿ ನೋಡಿ, ಗಿಡ ಬಂದಿದ್ದಾವೆ. ನಾನು ನರ್ಸರಿಗೆ ಬಂದಿದ್ದೀನಿ. ಶಾವಂತಿಗೆ ಗಿಡ ಬಂದಿದ್ದಾವೆ. ಈ ಥರ ಬಂದಿರ್ತವೆ. ಇದನ್ನು ನಾವು ಈ ಥರ ಕವರಲ್ಲಿ ಗೊಬ್ಬರ ಮಣ್ಣು ಹಾಕಿ ತುಂಬಬೇಕು. ಒಂದು ತುಂಬಿದರೆ ಎಪ್ಪತ್ತು ಪೈಸೆ ಕೊಡ್ತಾರೆ. ಆ ಥರ ಒಂದು ದಿನಕ್ಕೆ ನಾನು ಇವತ್ತು ಎರಡು ನೂರು ಗಿಡಗಳನ್ನು ತುಂಬಿದ್ದೇನೆ. ತುಂಬಿ ನೋಡಿ, ಈ ಥರ ತುಂಬಿದ್ದೇನೆ. ಇವು ಎರಡು ನೂರು ಗಿಡಗಳಿದ್ದಾವೆ ನೋಡಿ. ಈ ಥರ ತುಂಬಿ ಎಷ್ಟು ಸಣ್ಣ ಕವರಲ್ಲಿ ಮಣ್ಣಾಕಿ ತುಂಬಿ ಇಡಬೇಕು. ಇದಿಷ್ಟು ನಾನು ತುಂಬಿರೋದು ಇವತ್ತು. ಒಂದು ಗಿಡಕ್ಕೆ ಎಪ್ಪತ್ತೈದು ಪೈಸೆ ಅಂತ ಕೊಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಗಿಡ. ಇದು ಶಾವಂತಿಗೆ, ಬಿಳಿ ಶಾವಂತಿಗೆ. ಚೆನ್ನಾಗಿದೆಯಲ್ಲ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ಪ್ರಪಂಚಕ್ಕೆ ಕನೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.